ಸರ್ veeresh ಅಂತೇಳಿ, veeresh ಅಂತ.
ಹಾಂ, veeresh ಅಂತನಾ?
ಹಾಂ ಸರ್. ನಮ್ಮದು ಮಜ್ಜಿಗೆ ವ್ಯಾಪಾರ ಸರ್ ನಮ್ಮದು.
ಮಜ್ಜಿಗೆ ವ್ಯಾಪಾರ ಮಜ್ಜಿಗೆ ವ್ಯಾಪಾರ ಮಾಡ್ತೀರಾ? ಎಷ್ಟು ವರ್ಷದ ವ್ಯಾಪಾರ ಮಾಡ್ತೀರಾ ಸರ್?
ಸರ್ ನಾವು ಹದಿಮೂರು ಹದಿನಾಲ್ಕು ವರ್ಷದಿಂದ ಮಾಡ್ತಿದ್ದೀವಿ ಸರ್.
ಹದಿಮೂರಿಂದ ಹದಿನಾಲ್ಕಾ? ಎಲ್ಲಿ ತೊಗೊಂಬರ್ತೀರಾ?
ಸಂತೆ ಸರ್, ಕೊರಟಗೆರೆ ಸರ್ ಬ್ರಾಂಚ್ ಇದೆ ನಮ್ಮದು, ಪುಣ್ಯಕೋಟಿ ಶ್ರೀಕಂಠೇಶ್ವರ ಮಿಲ್ಕ್ ಡೈರಿ ಅಂತೇಳಿ ಪುಣ್ಯಕೋಟಿ ಬ್ರಾಂಚು ಸರ್.
ಹಾಂ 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 ಹೌದಾ?
ಹಾಂ ಸರ್.
ಅಲ್ಲಿಂದ ತೊಗೊಂಬರ್ತೀರಾ?
ಅಲ್ಲಿಂದ ತೊಗೊಂಬಂದು ಎಲ್ಲ ಊರುಗಳಿಗೂ ವ್ಯಾಪಾರ ಮಾಡ್ತೀವಿ ಸರ್. ಶಿರಾ, ಚೋಳೂರು, ಕೊರಟಗೆರೆ, ತುಮಕೂರು, ಅಕ್ಕಿರಾಂಪುರ ಎಲ್ಲ ಕಡೆ ಮಾಡ್ತೀವಿ ಸರ್.
ಹಾಂ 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 ನೆಲಮಂಗ್ಲನೂ ಬರ್ತೀರಲ್ವಾ?
ನೆಲಮಂಗಲ ಇಲ್ಲ ಸರ್, ನೆಲಮಂಗಲ ಬರಲ್ಲ sir.
ನೆಲಮಂಗ್ಲ ಬರಲ್ಲ. ಹಾಂ ಹಾಂ ಅಲ್ವಾ?
Tumakuru A P M C yard, ಹುಣ್ಸೆಹಣ್ಣು ಮಂಡಿ, ಶಿರಾ ಹುಣ್ಸೆಹಣ್ಣು ಮಂಡಿ, ಚೋಳೂರು ಸಂತೆ, ಅಕ್ಕಿರಾಂಪುರ, ಮಧುಗಿರಿ.
ಹೌದಾ? ಹಾಂ ಹಾಂ ಹೌದಾ? ಹ್ಞೂ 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 ಹ್ಞೂ
ನಮ್ಮ ಅಪ್ಪರು ಇಲ್ಲಿ ಎ ಪಿ ಎಮ್ ಸಿ ಮಾರ್ಕೆಟಲ್ಲಿ ಮಾರ್ತಾರೆ ಸರ್.
ಹೌದಾ? ಹಾಂ ಹಾಂ ಹಾಂ
ಪುಣ್ಯಕೋಟಿ ಸರ್ ಮಜ್ಜಿಗೆ
ಹೌದಾ? ಎಷ್ಟೊಂದು ಇದಕ್ಕೆ ಪ್ಯಾಕೆಟಿಗೆ?
ಸರ್ ಹತ್ತು ರೂಪಾಯಿ ಸರ್.
ಹತ್ತು ರೂಪಾಯಿನಾ? ಏನು ಓದಿದ್ದೀರಾ ಸರ್?
ಸರ್ ನಾವು second year P U C sir.
P U ಸಿನಾ? ಮುಂದೆ ಓದಲಿಲ್ಲ?
ಹಾಂ ಸರ್. ಇಲ್ಲ ಸರ್.
ಹೆಂಗಿದೆ, ಪರವಾಗಿಲ್ಲ ವ್ಯಾಪಾರ?
ಸರ್ ವ್ಯಾಪಾರ ಬಿಸ್ನೆಸ್ ಚೆನ್ನಾಗಿ ನಡೆಯುತ್ತೆ ಸರ್.
ಹೌದಲ್ಲ? ಮಾಡಿ ಮಾಡಿ ಮಾಡಿ. ಹಾಂ, ಒಳ್ಳೇದಾಗಲ್ಲಪ್ಪ. ಹಾಂ, ನಿಮ್ಮಂಥ ಯುವಕರು ಮುಂದೆ ಬರಬೇಕು ಅಲ್ವಾ?
ಹಾಂ ಸರ್. ಹಾಂ ಸರ್. ಹಾಂ ಸರ್.
ಈಗ ಶಿಕ್ಷಣ ಮುಗಿದ್ಮೇಲೆ ಯಾವ್ದಾರ ಒಂದು ಒಂದು ಕೈನಲ್ಲಿ ಕಸಬಿದ್ರೆ ಬದುಕು ಒಂಥರ ಸುಂದರ ಆಗುತ್ತೆ ಅಲ್ವಾ?
ಹಾಂ ಸರ್. ಹೌದು ಸರ್. ಹೌದು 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 ಸರ್.
ಹಾಂ, ಯಾಕಂದ್ರೆ
ಒಬ್ರ ಹತ್ರ ಕೆಲ್ಸಕ್ಕೆ ಹೋಗೋದ್ಕಿನ್ನ ಮೇಲು ಸರ್ ಇದು.
ಅಲ್ವಾ?
ಹೌದು ಸರ್.
ಯಾಕಂದ್ರೆ ಶಿಕ್ಷಣ ಶಿಕ್ಷಣಕ್ಕೂ ಕೆಲಸಕ್ಕೂ ಅನ್ನಕ್ಕೂ ಜ್ಞಾನಕ್ಕೂ ಸಂಬಂಧ ಇಲ್ಲ.
ಹೌದು ಸರ್.
ಓದಿರೋದೇ ಬೇರೆ, ನಿಮ್ಮ ಜ್ಞಾನನೇ ಬೇರೆ, ನಿಮ್ಮ ಅನುಭವನೇ ಬೇರೆ ಅಲ್ವಾ?
ಹಾಂ ಸರ್. ಹೌದು ಸರ್. ಹೌದು ಸರ್.
ಹಂಗಾಗಿ ಮಾಡಿ, ಒಳ್ಳೇದಾಗ್ಲಿ. ಹಾಂ ಹ್ಞೂ.
ಹಾಂ ಸರ್. ಹಾಂ ಸರ್.